ವೀಕ್ಷಕರೇ ನಮಸ್ಕಾರ. ಇವತ್ತೊಂದು ವಿಶೇಷ ಜಾಗದಲ್ಲಿದ್ದೇವೆ. ನಾವು ಮನೆಯಲ್ಲಿ ತೆಂಗಿನಕಾಯಿಯ ಗೆರಟೆಯನ್ನ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಒಂದ ಒಲೆಗೆ ಹಾಕುವಂಥದ್ದು ಅಥವಾ ಇಲ್ಲಿ ಒಂದು ಗುಜುರಿಗೆ ಹಾಕುವಂಥದ್ದು ಮಾಡ್ತೇವೆ. ಆದ್ರೆ ಆ ತೆಂಗಿನಕಾಯಿ ಗೆರಟೆಯನ್ನೇ ಹಿಡ್ಕೊಂಡು ಕರಕುಶಲ ವಸ್ತುಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು ಅಂತ ತೋರಿಸಿಕೊಟ್ಟವರು ಅದು ಶಂಕರ ಭಟ್ ವಡ್ಯ ಅವರು. ಕೊಕ್ಕೋ ಕ್ರಾಫ್ಟ್ ಅಂತ ಹೇಳಿ ಕೋಕೋ ಕ್ರಾಫ್ಟ್ ಇಂಡಿಯಾ ಇದನ್ನ ಪ್ರಾರಂಭಿಸಿ ಪುತ್ತೂರಲ್ಲೇ ಒಂದು ಇಂಡಸ್ಟ್ರಿಯನ್ನ ತೆಗೆದು ಇಲ್ಲಿ ಬೇರೆ ಬೇರೆ ವೆರೈಟಿಯ ಗೆರಟೆಯಿಂದ ಮಾಡುವಂತಹ ಕರಕುಶಲ ವಸ್ತುಗಳನ್ನ ಮಾಡ್ತಾ ಇದ್ದಾರೆ. ಸೊ ಅದರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ಇದನ್ನ ಯಾಕೆ ಪ್ರಾರಂಭ ಮಾಡಿದ್ರಿ?
ಮೇನ್ ಆಗಿ ನಾನೊಬ್ಬ ಕೃಷಿಕಾಗಿ ಈ ತೆಂಗಿನ ಗೆರಟೆ ಎಲ್ಲ ನಾವು ಬಿಸಾಡ್ತೇವೆ ಅಥವಾ ನಾವು ಬೆಂಕಿಗೆ ಹಾಕ್ತೇವೆ.
ಹ್ಮ್ ಹ್ಮ್
ಸೊ ಅದನ್ನೊಂದು ಪೊಲ್ಯೂಷನ್ ಅಂತ ತಿಳ್ಕೊಂಡು ನಾನು ಅದನ್ನು ಇಕೋ ಫ್ರೆಂಡ್ಲಿ ಏನಾದ್ರು ಮಾಡಬಹುದು ಅಂತ ನೋಡ್ತಾ ಇರುವಾಗ ನನಗೆ ಕೆಲವು ಸ್ವಸಹಾಯ ಸಂಘದವರು ಮಾಡೋದನ್ನು ನೋಡಿದೆ ನಾನು ಇಲ್ಲೇ ಲೋಕಲ್ ಆಗಿ.
ಹ್ಮ್ ಹ್ಮ್
ಸೊ ಅವರು ಮಾಡೋದನ್ನು ನೋಡಿ ನಾನು ಯಾಕೆ ಇದು ಮಾಡಬಾರ್ದು ಅಂತ ಮಾರ್ಕೆಟ್ ಟ್ರೈ ಮಾಡಿದೆ ಅವರಿಗೆ.
ಹ್ಮ್
ಸೊ ಅದು ಮಾರ್ಕೆಟ್ ಅಲ್ಲಿ ಡಿಮಾಂಡ್ ಇದೆ, ತುಂಬಾ ಡಿಮಾಂಡ್ ಇದೆ, ಎಕ್ಸ್ಪೋರ್ಟ್ ಕೂಡ ಪೊಟೆನ್ಶಿಯಲ್ ಇದೆ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
ಸೊ ಯಾಕೆ ಇದನ್ನು ಮಾಡಬಾರ್ದು ಅಂತ ಕಳೆದ ಒಂದು ಒಂದೂವರೆ ವರ್ಷದಿಂದ ಆಲೋಚನೆ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಅದು ಕಾರ್ಯರೂಪಕ್ಕೆ ಬಂದದ್ದು ಈಗ ಒಂದು ಐದು ತಿಂಗಳಾಯ್ತು ಅಷ್ಟೇ.
ಹ್ಮ್
ಮುಖ್ಯವಾಗಿ ಇದರಲ್ಲಿ ರೈತರಿಗೆ ಮುಂದೆ ಆ ಅವರಿಗೆ ಮಾರ್ಕೆಟ್ಗಿಂತ ಒಂದು ಎರಡು ರೂಪಾಯಿ ಜಾಸ್ತಿ ಸಿಗ್ಬೇಕು ಅಂತ ನನ್ನ ಇದು.
ಹ್ಮ್
ಯಾಕಂದ್ರೆ ನಾನು ಕೂಡ ತೆಂಗು ಬೆಳೀತಾ ಇದ್ದೇನೆ.
ಹ್ಮ್
ಆಮೇಲೆ ಲೋಕಲ್ ಇಲ್ಲಿ ಯಾರೆಲ್ಲ ವಿಮೆನ್ ಎಂಟರ್ಪ್ರಿನರ್ಸ್, ವಿಮೆನ್ ಆರ್ಟಿಸನ್ಸ್ ಇದ್ದಾರೆ, ಅವ್ರಿಗೆ ಕೂಡ ಒಂದು ಒಳ್ಳೆಯ ಇನ್ಕಮ್ ಕೊಡುವ ಅಂತ ಇನ್ನೊಂದು ಆಲೋಚನೆ ಅದು. ಮುಖ್ಯವಾಗಿ ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ನಾವು ಈ ಪ್ಲಾಸ್ಟಿಕ್ ಅನ್ನೆಲ್ಲ ತೆಗೆದು ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಯೂಸ್ ಮಾಡುವ ಹಾಗೆ ನನ್ನ ಆಲೋಚನೆ.
ಈ ಗೆರಟೆಯಲ್ಲಿ ಯಾವೆಲ್ಲ ಉತ್ಪನ್ನಗಳನ್ನ ಮಾಡ್ತೀರಿ ನೀವು ಸಾಧಾರಣ?
ಸಾಧಾರಣ ಒಂದು ಎಪ್ಪತ್ತರಿಂದ ನೂರು ಐಟಮ್ ನಮಗೆ ಮಾಡ್ಬೋದು.
ಓ ಹ್ಮ್
ಇವಾಗ ನಾವು ಮುಂಚೆ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಇರುವಾಗ ಸೌಟು ಮಾಡ್ತಾ ಇದ್ದೇವೆ.
ಹ್ಮ್ ಹೌದು ಹೌದು.
ಇವಾಗ ಸೌಟಿಗೆ ಬಿದಿರೆಲ್ಲ ಸಿಗುವುದಿಲ್ಲ.
ಹ್ಮ್
ಬಟ್ ನಾವು ಬೌಲ್ಸ್ ಮಾಡ್ತೇವೆ, ಕಾಫಿ ಕಪ್, ಟೀ ಕಪ್ ಮಾಡ್ತೇವೆ, ಆಮೇಲೆ juice, wine glass, ice cream cup, ಸ್ಪೂನ್ಗಳು, ಮತ್ತೆ ಶೋಕೇಸ್ ಐಟಮ್, ಕೀ ಚೈನ್. ಈಗ ಲೇಟೆಸ್ಟ್ ನಮ್ದು ಇಯರಿಂಗ್ಸ್ ಮಾಡ್ತಾ ಇದ್ದೇವೆ. ಅದು ಮೋಸ್ಟ್ಲಿ ಮಾರ್ಕೆಟ್ ಅಲ್ಲಿ ನಿಮ್ಗೆ ಗೆರೆಟದು ಇಯರಿಂಗ್ಸ್ ಸಿಗುದೇ ಇಲ್ಲ.
ಇಯರಿಂಗ್ ತುಂಬಾ ಅಪರೂಪ.
ಸೊ ಅದಕ್ಕೆ ತುಂಬಾ ಡಿಮಾಂಡ್ ಇದೆ.
ಹ್ಮ್
ನಾವೊಂದು ಮುನ್ನೂರೈವತ್ತು ನಾನ್ನೂರು ಡಿಸೈನ್ಸ್ ಮಾಡಿದ್ದೇವೆ. ಸೊ ಅದಕ್ಕೆ ಮಾರ್ಕೆಟ್ ಕೂಡ ಇದೆ.
ಓ
ಆಮೇಲೆ ಕೆಲವು ಶೋಕೇಸ್ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದೇವೆ.
ಹ್ಮ್
ಮುಖ್ಯವಾಗಿ ಈಗ ಲೇಟೆಸ್ಟ್ ನಮ್ದು ಶೇಡ್ ಲೈಟ್,
ಓ ಸೊ shade light.
ಮೇಲಿನ ಹೇಳುವಂತ ಶೇಡ್ ಲೈಟ್, ಅದು ಬೇರೆ ಬೇರೆ ಡಿಸೈನ್, ಅದು ಕೂಡ ಒಂದು ಐವತ್ತು ಅರವತ್ತು ಡಿಸೈನ್ಸ್ ಮಾಡ್ತಾ ಇದ್ದೇವೆ.
ಸೊ ಒಮ್ಮೆ ನೋಡ್ಕೊಂಡು ಬರುವ ಹೇಗೆ.
ಬನ್ನಿ ಬನ್ನಿ.
ಇವರು ನಮ್ಮ ಮೂವರು ಪರ್ಮನೆಂಟ್ ಸ್ಟಾಫ್ಗಳು, ಇಲ್ಲಿಯೇ ಲೋಕಲ್ನವರು.
ಓಕೆ. ಹ್ಮ್
ಇಲ್ಲಿ ನಾವು ಸುರುವಿಗೆ ಇದರಲ್ಲಿ ಗೆರಟೆ ಹೊರಗಿನ ಭಾಗವನ್ನು ಕ್ಲೀನ್ ಮಾಡ್ತೇವೆ.
ಹ್ಮ್
ಹೀಗೆ ಹೀಗಿಟ್ಟು ಕ್ಲೀನ್ ಮಾಡ್ತೇವೆ. ತುಂಬಾ ಧೂಳು ಕೂಡ ಬರ್ತದೆ.
ಹ್ಮ್
ಕ್ಲೀನ್ ಮಾಡಿದ್ಮೇಲೆ ನಮಗೆ ಬೇಕಾದ ಹಾಗೆ ಇಲ್ಲಿ ನಾವು ಅದಕ್ಕೆ ಯಾವ ನಮೂನೆ ಹೋಲ್ಸ್ ಬೇಕು, ಯಾವ ಕಪ್ಪು ಮಾಡ್ತೇವ ಏನ್ ಮಾಡ್ತೇವೆ ಅಂತ ನೋಡಿ. ಕಪ್ಪಿಗಾದ್ರೆ ಇಡೀ ತೆಂಗಿನಕಾಯಿ ತಗೊಂಡು ಆ ಮುಂಚೆ ಡಿಸೈಡ್ ಮಾಡ್ತೇವೆ.
ಅಂದ್ರೆ ಅದನ್ನು ಮೊದ್ಲೇ ಡಿಸೈಡ್ ಮಾಡಿರ್ತೀರಿ ಯಾವ?
ಅಥವಾ ತೆಂಗಿನಕಾಯಿ ನೋಡಿದ ಕೂಡಲೇ ಇವ್ರಿಗೆ ಗೊತ್ತಾಗ್ತದೆ ಏನ್ ಮಾಡುದು ಅಂತ.
ಹ್ಮ್
ಇಡೀ ತೆಂಗಿನಕಾಯಿ ಆದ್ರೆ ಕಪ್ಪಿಗೆಲ್ಲಾದ್ರೂ ಇಡೀ ತೆಂಗಿನಕಾಯಿ ಬೇಕು. ಹೀಗೆ ಇದರಲ್ಲಿ ಒಂದು ಗ್ಲಾಸ್ ಅಥವಾ ಕಪ್ ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್
ಆದ್ರೆ ಬೇಕಾದಾಗ ಇಲ್ಲಿ ಇದರಲ್ಲಿ ಹೋಲ್ ಮಾಡ್ತೇವೆ.
ಹ್ಮ್
ಇದು ಒಳಗೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಇದೆ ಈ ಮೆಷಿನ್ ಒಳಗೆ ಕ್ಲೀನ್ ಮಾಡ್ಲಿಕ್ಕೆ. ಇದು ಹೋಲ್ಸ್ ಎಲ್ಲ ಇದು ರೌಂಡ್ ಮಾಡ್ಲಿಕ್ಕೆ ಅಂದ್ರೆ ಆ ಎಷ್ಟು ಡಯಾಮೀಟರ್ ಎಷ್ಟು ಬೇಕು ನೋಡಿ ಮಾಡ್ಬೋದು.
ಎಷ್ಟು ಬೇಕೋ ಅಷ್ಟು ಹೋಲ. ಹ್ಮ್ ಹ್ಮ್
ಆಮೇಲೆ ಇದು ಇಲ್ಲಿ ಪಾಲಿಶ್ ಮಾಡ್ಲಿಕ್ಕೆ, ಯೂಶುವಲಿ ಪಾಲಿಶ್ ಮಾಡೋದು ಸ್ಯಾಂಡ್ ಪೇಪರ್ ಅಲ್ಲಿ.
ಓಕೆ.
ಇದು ಸ್ಯಾಂಡ್ ಪೇಪರ್ ಅಲ್ಲಿ ಒಂದು ತೆಂಗಿನಕಾಯಿ ಒಂದು ದಿವಸ ಬೇಕು. ಇದಾಗಲ್ಲ, ಇದೆಲ್ಲ ಹತ್ತು ತೆಂಗಿನಕಾಯನ್ನು ಇದು ಮಾಡ್ಬೋದು ಪಾಲಿಶ್ ಮಾಡ್ಲಿಕ್ಕೆ. ಆಮೇಲೆ ಗಮ್ ಎಲ್ಲ ಹಚ್ಚಿ ಕ್ಲೀನ್ ಮಾಡಿ ಪ್ರಾಡಕ್ಟ್ ನಾವು ಕೊಡ್ತೇವೆ.
ಹ್ಮ್ ಸೊ ಅಂದ್ರೆ ಇದರಲ್ಲಿ ಧೂಳು ಸ್ವಲ್ಪ ಜಾಸ್ತಿ.
ಧೂಳು ಜಾಸ್ತಿ, ಕೆಲವರಿಗೆ ಸ್ವಲ್ಪ ಎಲರ್ಜಿ ಆಗೋ ಚಾನ್ಸ್ ಉಂಟು.
ಹ್ಮ್
ಅದಕ್ಕೆ ಮಾಸ್ಕ್ ಕ್ಯಾಪ್ ಎಲ್ಲ ಕೊಟ್ಟಿದ್ದೇವೆ.
ಸೊ ಇದರ ಟ್ರೈನಿಂಗ್ ಕೂಡ ನೀವೇ ಮಾಡಿ ಹೇಳಿಕೊಡುವಂತದ್ದು?
ಟ್ರೈನಿಂಗ್ ನಮ್ಗೊಬ್ರು ಟ್ರೈನಿಂಗ್ ಕೊಟ್ಟಿದ್ದಾರೆ, ಇಲ್ಲಿ ಒಂದು ವಾರ ಟ್ರೈನಿಂಗ್ ಕೊಟ್ಟು ಹೋಗಿದ್ದಾರೆ ಒಳಲ್ಲಿ ಅವರು.
ಓ ಆ, ಈಗ ಇದರಲ್ಲಿ ನೀವು ಹೇಳಿದ್ರಲ್ಲ ಕೀ ಇದು ಎಂತ ಕೀ ಚೈನ್ ಮತ್ತೊಂದು ಇಯರಿಂಗ್ಸ್, ಅದನ್ನ ಯಾವ ತರ ಅಂದ್ರೆ ಅದರಲ್ಲಿ ಸಪರೇಟ್ ಕಟ್ ಮಾಡಿ ಮಾಡುವಂತದ್ದು ಹೇಗೆ?
ಇದು ನಾವು ವೇಸ್ಟ್ ನಮ್ಗೆ ತುಂಬಾ ಬರ್ತದೆ ಇಲ್ಲಿ ನೋಡಿ.
ಹ್ಮ್
ಈ ವೇಸ್ಟ್ ಚಿಕ್ಕ ಚಿಕ್ಕದೆಲ್ಲ ಇದೆ ಅಲ್ವಾ, ಇದೆಲ್ಲ ಆಕ್ಚುಲಿ ನಮ್ಗೆ ಯಾವುದಕ್ಕೂ ಆಗುದಿಲ್ಲ. ಈ ಈ ಹೋಲ್ ಇದ್ದದ್ದು ನಮ್ಗೆ ಯಾವುದಕ್ಕೂ ಆಗುದಿಲ್ಲ, ಮೊಬೈಲ್ ಸ್ಟ್ಯಾಂಡ್ ಮಾತ್ರ.
ಹ್ಮ್
ಸೊ ಈ ವೇಸ್ಟ್ ಅಂದ್ರೆ ನಾವು ಇಲ್ಲಿ ಕಟ್ ಮಾಡ್ತೇವೆ, ಎಲ್ಲ ಹ್ಯಾಂಡ್ ವರ್ಕ್ ಈ ಮೆಷಿನ್ ಅಲ್ಲಿ ಇವರೆಲ್ಲ ಕೈಯಲ್ಲೇ ಮಾಡುವಂತ ಇದು.
ಓ
ಹಾಗೆ ಸ್ಪೆಷಲ್ ಇಯರಿಂಗ್ಸ್ ನಾವು ಲೇಸರ್ ಕಟಿಂಗ್ ಅಲ್ಲಿ ಕೂಡ ಮಾಡ್ತೇವೆ. ಕೀ ಚೈನ್ ಕೂಡ ಹಾಗೆ ಕೈಯಲ್ಲೇ ಮಾಡುದು, ಲೇಸರ್ ಕೂಡ ಮಾಡ್ತಾ ಇದ್ದೇವೆ.
ಹ್ಮ್ ಓ
ಲೇಸರ್ ಎಂಗ್ರೇವಿಂಗ್ ಮಾಡ್ತೇವೆ. ಸಪೋಸ್ ನಿಮ್ಗೆ ಈಗ ಒಂದು ಕಪ್ಪಿಗೆ ಯಾವ್ದಾದ್ರು ಕಂಪನಿಯವರಿಗೆ ಲೋಗೋ ಪ್ಲಸ್ ಅವರ ಹೆಸರು ಬರಬೇಕು, ಹಾಗೆ ಬಲ್ಕ್ ಇದ್ರೆ ನಾವು ಅದನ್ನು ಲೇಸರ್ ಎಂಗ್ರೇವ್ ಮಾಡಿ ಕೊಡ್ತಾ ಇದ್ದೇವೆ ಅವರಿಗೆ.
ಹ್ಮ್ ಹ್ಮ್ ಅಂತ ಹೇಳಿದ್ರೆ ಲೇಸರ್ ಹೇಗೆ ಇರ್ತದೆ ಅದು?
ಗಿಫ್ಟ್ ಪ್ಯಾಕಿಂಗ್ ಲೇಸರ್ ಮೆಷಿನ್ ಇದೆ, ದೊಡ್ಡ ಮೆಷಿನ್ ಇದೆ ನಮ್ಮ ಹತ್ರ.
ಮುಖ್ಯವಾಗಿ ಎಷ್ಟು ಒಂದು ದಿನದಲ್ಲಿ ಎಷ್ಟು ಈ ತರ ಗ್ಲಾಸ್ ತರದ್ದು ಈ ತರದ್ದೆಲ್ಲ ಮಾಡ್ಬೋದು?
ಇವಾಗ ಟೀ ಕಾಫಿ ಕಪ್ಪಿಗೆ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅದಕ್ಕೆ ಹ್ಯಾಂಡಲ್ ಎಲ್ಲ ಮಾಡ್ಬೇಕು, ಬೇಸ್ ಮಾಡ್ಬೇಕು. ಒಬ್ಬರಿಗೆ ದಿವಸಕ್ಕೆ ಒಂದು ಐದು, ಮ್ಯಾಕ್ಸಿಮಮ್ ಐದು ಅಥವಾ ಆರು. ಮತ್ತೆ ಬೌಲ್ಸ್ ಎಲ್ಲ ಒಂದು ನಲ್ವತ್ತು ಹಾಗೆಲ್ಲ ಮಾಡ್ಲಿಕ್ಕೆ ಆಗುತ್ತೆ. ಮತ್ತೆ ನಿಮ್ಗೆ ಜ್ಯೂಸ್ ಗ್ಲಾಸ್, ವೈನ್ ಗ್ಲಾಸ್ ಎಲ್ಲ ಜಾಸ್ತಿ ಮಾಡ್ಲಿಕ್ಕೆ ಒಂದು ಹದಿನೈದು ಎಲ್ಲ ಮಾಡ್ಬೋದು. ಆಮೇಲೆ ಇಯರಿಂಗ್ಸ್ ಎಲ್ಲ ತುಂಬಾ ಮಾಡ್ಲಿಕ್ಕೆ, ಕೀ ಚೈನ್ಸ್, ಕೀ ಬಂಚ್ ಎಲ್ಲ ಒಂದು ಹದಿನೈದು ಇಪ್ಪತ್ತೆಲ್ಲ ದಿವಸ ಮಾಡ್ಬೋದು.
ಕೀ ಬಂಚ್ಗಳು. ಸೊ ಈಗ ಒಬ್ರು ಈಗ ತೆಂಗಿನ ಕೃಷಿಯನ್ನ ಮಾಡ್ತಾ ಇದ್ದಾರೆ, ಅವ್ರ ಮನೆಯಲ್ಲಿ ಏನೊಂದು ಈ ತರ ಮೌಲ್ಯವರ್ಧನೆಗಳನ್ನ ಮಾಡ್ಬೋದಾ? ಹೇಗೆ ಮಾಡ್ಬೋದು?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಕೆಲವು ಮಂದಿ ರೈತರು ಮಾಡ್ತಾ ಇದ್ದಾರೆ, ಬಟ್ ಅವರು ಮಾರ್ಕೆಟಿಂಗ್ ಮಾಡೋದಿಲ್ಲ, ಮನೆಯಲ್ಲಿ ಅವರ ಖುಷಿಗೋಸ್ಕರ ಮಾಡ್ತಾರೆ. ಈಗ ಯಾರಿಗಾದ್ರೂ ಮಾಡ್ಬೇಕಂತ ಹೇಳಿ ನಾವು ಇಲ್ಲಿ ಟ್ರೈನಿಂಗ್ ಕೂಡ ಕೊಡ್ಬೋದು.
ಕೊಡ್ತೀರಾ?
ಹೌದು, ಟ್ರೈನಿಂಗ್ ಕೊಟ್ಟು ಬೇಕಾದ್ರೆ ಮನೆಯಲ್ಲಿ ಮಾಡಿ, ಕ್ವಾಲಿಟಿ ಇದ್ರೆ ನಾವೇ ಪರ್ಚೇಸ್ ಮಾಡಿ ಮಾರ್ಕೆಟ್ ಮಾಡ್ತೇವೆ.
ಓ, ಸಾಧಾರಣ ಈ ಇಷ್ಟೆಲ್ಲ ಪ್ರಾಡಕ್ಟ್ ಮಾಡ್ಬೇಕು ಅಂತ ತೆಂಗಿನಕಾಯಿಗಳು ಎಷ್ಟು ಬೇಕಾಗ್ತದೆ, ಹೇಗೆ?
ಅಲ್ಲ, ಅದು ಡಿಪೆಂಡ್ಸ್ ಆನ್ ಮಾರ್ಕೆಟ್ ಅಷ್ಟೇ, ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಈಗ ಒಂದು ಕಪ್ಪಿಗೆ, ಕಾಫಿ ಟೀ ಕಪ್ಪಿಗೆ ಒಂದು ತೆಂಗಿನಕಾಯಿ ಮಿನಿಮಮ್ ಬೇಕೇ ಬೇಕು.
ಬೇಕು.
ಒಂದೇ ತೆಂಗಿನಕಾಯಿ ಸಾಕಾಗೋದಿಲ್ಲ, ಮತ್ತೆ ಸ್ವಲ್ಪ ಪೀಸ್ ಬೇಕು, ಅಂದ್ರೆ ಒಂದು ಒಂದೂವರೆ ತೆಂಗಿನಕಾಯಿ ಬೇಕು.
ಅಂದ್ರೆ ಕೆಲವೆಲ್ಲ ವೇಸ್ಟ್ ಆಗ್ತದಲ್ಲ,
ಹಾ, ತುಂಬಾ ವೇಸ್ಟ್. ಬಟ್ ಆ ವೇಸ್ಟ್ ಅನ್ನು ನಾವು ಇಯರಿಂಗ್ಸ್, ಕೀ ಚೈನ್ಸ್ ಅಂತ ಎಲ್ಲ ಮಾಡ್ಬೋದು.
ವೇಸ್ಟ್ ಇಂದ ಇನ್ನು ಈ ಈ ಬೇರೆ ಬೇರೆ ಪ್ರಾಡಕ್ಟ್ ಗಳನ್ನ ಮಾಡೋದು ನೀವು ಹೇಗೆ ಕಲ್ತ್ರಿ ಅಂತಂದ್ರೆ, ಈಗ ಒಂದೇ ತೆಂಗಿನಕಾಯಿ ಇದನ್ನ ಹಿಡ್ಕೊಂಡು ಬೇರೆ ಬೇರೆ ವೆರೈಟಿ
ಅದು ಸ್ವಲ್ಪ ಗೂಗಲ್ ಇದೆಲ್ಲ ನೋಡಿ ಸರ್ಚ್ ಮಾಡಿ, ಮತ್ತೆ ನಮ್ಗೆ ಯಾವ್ದು ಬೇಕು ಯಾವ್ದು ಮಾಡ್ಬೋದು ಅಂತ ಐಡಿಯಾ ಮಾಡಿ, ಇಂಥದ್ದು ಮಾಡಿದ್ರೆ ಇಂಥದ್ದು ಆಗ್ಬೋದು ಅಂತ ನೋಡಿ. ಮತ್ತೆ ಹೊರಗೆ ಮಾರ್ಕೆಟ್ ಅಲ್ಲಿ ಕೆಲವು ನಮ್ಗೆ ಫಾರಿನ್ ಅಲ್ಲೆಲ್ಲ, ವಿದೇಶದಲ್ಲಿ ಕೆಲವು ವಿಯೆಟ್ನಾಂ, ಥೈಲ್ಯಾಂಡ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದು ಯೂಟ್ಯೂಬ್ ಅಲ್ಲೆಲ್ಲ ಬರ್ತದೆ. ಮತ್ತೆ ನಮ್ದೇ ಕಾನ್ಸೆಪ್ಟ್ ಅಲ್ಲಿ ನಮ್ದೇ ಐಡಿಯಾದಲ್ಲಿ ನಾವು ಮಾಡ್ತೀವಿ.
ಇದೀಗ ಎಕ್ಸ್ಪೋರ್ಟ್ ಕೂಡ ಆಗ್ತದೆ ವಿದೇಶಕ್ಕೆ,
ಎಕ್ಸ್ಪೋರ್ಟ್ ಪೊಟೆನ್ಶಿಯಲ್ ಇದೆ, ನಾವು ಇನ್ನೂ ಸ್ವಲ್ಪ ಮಾಡ್ಬೇಕಷ್ಟೇ. ಟ್ರೈ ಟ್ರೈ ಮಾಡ್ತಾ ಇದ್ದೇವೆ, ಖಂಡಿತ ಡಿಮಾಂಡ್ ಇದೆ.
ಬಟ್ ಒಳ್ಳೆ ಡಿಮಾಂಡ್ ಇದೆ
ಆಮೇಲೆ ಇನ್ನೊಂದು ಐಟಮ್ ನಾನು ನಿಮ್ಗೆ ತೋರಿಸ್ತೇನೆ. ಆ, ನಾವು ಅಂಗಿ ಗುಂಡಿಯನ್ನ ಮಾಡ್ತೇವೆ, ಬೇರೆ ಬೇರೆ ಸೈಜ್ ನೋಡಿ.
ಗೆರಟೆಯಿಂದ.
ಇದು ಅಂಗಿ ಗುಂಡಿ, shirt button,
Okay,
eco friendly. ಇವಾಗ ನಾವು ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ದೇವೆ, ಅದರ ಬದಲು ಇದನ್ನು ಪ್ರಮೋಟ್ ಮಾಡುವ ಅಂತ. ಸೊ ಇದು ಕೆರಟಿನ್ಲೇ ಮಾಡುದು, ಇದು ಲೇಸರ್ ಕಟಿಂಗ್ ಅಲ್ಲಿ ಮಾಡುದು.
ಅಂದ್ರೆ ಗೆರೆ ಗೆರಟೆ
ಸೊ ಇದು ಚಿಕ್ಕ ಸೈಜ್, ಇನ್ನು ದೊಡ್ಡ ಸೈಜ್ ಇದೆ.
ಬಹುಶಃ ಇದೊಂದು ಬಹಳ ವಿಶೇಷವಾದಂತದ್ದು, ಯಾಕಂದ್ರೆ ಎಲ್ಲೂ ಕೂಡ ನಾನು ಗೆರಟೆಯಿಂದ ಅಂಗಿ ಗುಂಡಿಯನ್ನ ನೋಡ್ಲಿಲ್ಲ, ಮೋಸ್ಟ್ಲಿ ಎಲ್ಲ ಪ್ಲಾಸ್ಟಿಕ್ ಇದೆ ನೋಡಿದ್ದು.
ಹೌದು, ಸಿಗುದಿಲ್ಲ. ಹೌದು, ಇದು ಇದು ನೋಡಿ, ನಾಲ್ಕು ನಾಲ್ಕು ಹೋಲ್ಸ್ ಇದೆ.
ನಾಲ್ಕು ಹೋಲ್ಸಿರುವಂತಹ ದೊಡ್ಡ ಒಂದು ಸೈಜ್.
ದೊಡ್ಡ ಬಟನ್ ಇದು ಕೋಟಿಗೆ ಇಂಥದಕ್ಕೆಲ್ಲ ಆಗುತ್ತೆ. ಹಾಗೆ ಎರಡು ಹೋಲ್ಸ್ ಕೂಡ ಇದೆ.
ಇದೆಲ್ಲ ಸ್ಯಾಂಪಲ್ಸ್ ಇವಾಗ ಮಾಡಿದ್ದು.
ಇದನ್ನಂದ್ರೆ ಜಾಸ್ತಿ ನಾವು ಈಗ ಖಾದಿ ಬಟ್ಟೆಗೆ
ಖಾದಿ ಬಟ್ಟೆಗೆ ನಮ್ಮ ಈ ಬಟ್ಟೆ ಕೂಡ ಮಾಡ್ಬೋದು. ಹೌದು,
ಸೊ ಈ ತರ ಇದು ಎರಡು ಹೋಲ್ಸ್.
ಇದು ಎರಡು ಹೋಲ್ಸ್. ಹಾಗೆ ಕಸ್ಟಮರ್ ಯಾವ ಸೈಜ್ ಬೇಕು ಅದನ್ನು ನಾವು ಮಾಡಿಕೊಡ್ತೀವಿ.
ಈ ಐಡಿಯಾ ಹೇಗೆ ಬಂತು?
ಯಾವುದು ಇದು ಸುಮ್ಮನೆ ತಲೆಗೊಂದು ಏನು ಐಡ್ಲಿ ಇರುವಾಗ ನಮಗೊಂದು ಐಡಿಯಾ ಬಂತು, ಇದು ಈಗ ಅಂತದ್ದು ಮಾಡಿದ್ರೆ ಹೇಗೆ ಅಂತ ಒಂದು.
ಈ ಐಡಿಯಾ
ಸೊ ನಾವು ಈ ಮೆಷಿನ್ ಅಲ್ಲಿ ಟ್ರೈ ಮಾಡಿದ್ರೆ ಅದ್ರಲ್ಲಿ ಮತ್ತೆ ಈ ಹೋಲ್ಸ್ ಸರಿ ಬರ್ಲಿಲ್ಲ.
ಹಾ
ರೌಂಡ್ ಕಟ್ ಮಾಡೋದು ಬೇಕಾದ ಸೈಜ್ ಇಲ್ಲ, ಅದರ ಸೈಜ್ ಮಾತ್ರ. ಸೊ ಇದೆಲ್ಲ ಒಂದು ಟ್ರೈ ಮಾಡಿದೆ.
ಬಟ್ ಇದು ಯಾರು ಮಾಡುದಿಲ್ಲ ಅಂತ ಅನ್ನಿಸ್ತದೆ, ಇದು ಫಸ್ಟ್ ಟೈಮ್ ಸಿಗುದು.
ಇಲ್ಲ, ಇದು ಸಾಧಾರಣ ಇಲ್ಲಿ ಸಿಗುದಿಲ್ಲ ಇದು. ಹೌದು, ಬೇಕಾದ್ರೆ ಸ್ಕ್ವೇರ್ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಸ್ಕ್ವೇರ್ ಬಟನ್ಸ್ ಬೇಕಾದ್ರೆ
ಇದಕ್ಕೆ ಡಿಮಾಂಡ್ ಇದೆ ಈಗ ಕಳಿಸ್ತೇವೆ.
ಹಾ, ಇದಕ್ಕೆ ಡಿಮಾಂಡ್ ಇದೆ. ಹೌದು, ಇದೇ ಸ್ಯಾಂಪಲ್ ಹೋಗಿದೆ, ಎರಡ್ ಮೂರು ಮಂದಿ ಎಕ್ಸ್ಪೋರ್ಟಿಗೆ ಸ್ಯಾಂಪಲ್ಸ್ ಹೋಗಿದೆ.
ಹ್ಮ್ ಹ್ಮ್
ಹೇಗೆ ಬರ್ತದೆ ನೋಡ್ಬೇಕು. ಇದು ಸ್ವಲ್ಪ ಟೈಮ್ ಬೇಕು, ಇದು ಮಾಡ್ಲಿಕ್ಕೆ ಟೈಮ್ ಬೇಕು. ಹೌದು
ಸೊ ಈ ತರ ಹೊಸ ಹೊಸ ಇದನ್ನು ಮಾಡ್ಬೋದು ನೀವು ಇದರಲ್ಲಿ ಬೇಕಾದಷ್ಟು.
ಹೌದು, ನಾವೀಗ ಕಸ್ಟಮರ್ಗಳು ಅವರಿಗೆ ಬೇಕಾದ ಹಾಗೆ ಕಸ್ಟಮೈಸ್ ಮಾಡಿ ಕೊಡ್ತೇವೆ.
ಅಂದ್ರೆ
ಯಾವ್ದಾದ್ರು ಒಂದು ಪ್ರಾಡಕ್ಟ್, ಸ್ವಲ್ಪ ಕೀ ಚೈನ್, ಇಯರಿಂಗ್ಸ್, ಅದೇ ಬಟನ್ಸ್ ಅಥವಾ ಕಪ್, ಯಾವ ಸಹ ಇದು ಬೇಕಾದ ಮಾಡಿಕೊಡ್ಬೋದು.
ಹ್ಮ್ ಹ್ಮ್ ಇವನ್ ಗಿಫ್ಟ್ ಇದಿದೆಯಾ
ನಾವು ಗಿಫ್ಟ್ ಪ್ಯಾಕಿಂಗ್ ಎಲ್ಲ ಮಾಡಿಕೊಡ್ಬೋದು.
ಹ್ಮ್
ಯಾವ ಡಿಸೈನ್ ಬೇಕು ಅಂತ ಹೇಳಿದ್ರೆ ನಮ್ಗೆ ಆಗುದಾದ್ರೆ ನಾವು ಮಾಡಿಕೊಡ್ತೇವೆ ಡಿಸೈನ್.
ಮಾಡಿ.
ಕೆಲವು ನಮ್ಮ ಗೇಟಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ಅದು ಇವನ್ ಇಲ್ಲ, ಸ್ವಲ್ಪ ಬೆಂಡ್ ಇರ್ತದೆ, ರೌಂಡ್ ಅಲ್ವಾ.
ಈ ಗೆರಟೆಯಲ್ಲಿ ಇನ್ನೂ ತುಂಬಾ ವೆರೈಟಿ ಮಾಡ್ಬೋದು ಅಂತ ಅನ್ನಿಸ್ತದೆ ಇದನ್ನು ನೋಡುವಾಗ.
ತುಂಬಾ ಮಾಡ್ಬೋದು. ನಾವು ಸ್ಪೂನ್ ಮಾಡಿದೆ, ಆಮೇಲೆ ಟ್ರೇ ಮಾಡಿ ಟ್ರೈ ಮಾಡಿದ್ರೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ತುಂಬಾ ಚಿಕ್ಕ ಚಿಕ್ಕ ಜಾಯಿಂಟ್ ಮಾಡ್ಬೇಕು, ಟೈಮ್ ಕನ್ಸ್ಯೂಮಿಂಗ್ ಆಗ್ತದೆ. ಅದು ಒಂದಿಷ್ಟು ದೊಡ್ಡ ಟ್ರೇ ಮಾಡ್ಬೇಕಾದ್ರೆ ಎರಡು ದಿವಸ ಬೇಕು.
ಸೊ ಒಬ್ರು ತೆಂಗಿನ ಕೃಷಿ ಮಾಡುವವರು ಈ ರೀತಿ ಕೂಡ ಒಂದು ಟ್ರೈ ಮಾಡ್ಬೋದು, ಮೌಲ್ಯವರ್ಧನೆ.
ಖಂಡಿತ ಒಂದು ಮಾಡ್ಬೋದು. ಈಗ ನಾವು ಮನೆಯಲ್ಲಿ ನಾವು ಆ ಬಾಳೆ ಬೆಳೆಯುವವರು ನಾವು ಹಲ್ವಾ ಮಾಡ್ತೇವೆ, ನಮ್ಮ ಮನೆಯಲ್ಲೆಲ್ಲ ಮಾಡ್ತೇವೆ.
ಹೌದು ಹೌದು
ಕೆಲವರು ಅದನ್ನು ಮೌಲ್ಯವರ್ಧನೆ ಮಾಡ್ತಾರೆ, ಸೇಲ್ಸ್ ಮಾಡ್ತಾರೆ.
ಹ್ಮ್ ಖಂಡಿತ.
ಸೊ ಇದು ಕೂಡ ಮಾಡ್ಬೋದು.
ಸೊ ಈಗ ಇದನ್ನು ಪರ್ಚೇಸ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೇಕು?
ಒಂದ ನಮ್ಗೆ ಡೈರೆಕ್ಟ್ ಕಾಲ್ ಮಾಡ್ಬೋದು, ಇಲ್ಲಿಗೆ ಬರ್ಬೋದು, ಅಥವಾ ನಮ್ಮ ವೆಬ್ಸೈಟ್ ಇದೆ coco crafts India dot com, India dot com, ಹಾಗೆ cococraftsindia dot in ಕೂಡ ಎರಡು ವೆಬ್ಸೈಟ್ ಇದೆ.
Coco craft India dot com. ಓಕೆ,
ಅದರಲ್ಲಿ ಪೇಮೆಂಟ್ ಮಾಡಿ ನಾವು ಇಮಿಡಿಯೇಟ್ ಕೊರಿಯರ್ ಮಾಡ್ತೀವಿ.
ಕೊರಿಯರ್ ಮಾಡ್ತೀವಿ. ಸೊ ನಿಮಗೆ ಯಾವುದೇ ಮೂಲೆಯಲ್ಲಿ ಕೂಡ ಈ ಒಂದು ಈ ತರ ಗೆರಟೆಯ ಪ್ರಾಡಕ್ಟ್ಗಳು ಬೇಕು ಅಂತಾದ್ರೆ ಖಂಡಿತವಾಗಿಯೂ ಅದನ್ನು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಬಹುದು.
ಖಂಡಿತ ಖಂಡಿತ ಹೌದು,
ಹಾಗೆ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಈಗ ಈ ಒಂದು ಇದನ್ನ ಪ್ರಾರಂಭ ಮಾಡಿದ ಮೇಲೆ ನಿಮ್ಗೆ ಎಷ್ಟು ಸೇಲ್ಸ್ ಆಗ್ತಾ ಇದೆ?
ವ್ಯವಸ್ಥೆ ಇದೆ. ಹೌದು,
ತುಂಬಾ ಡಿಮಾಂಡ್ ಇದೆಯಾ ಹೇಗೆ?
ಇದೀಗಂದ್ರೆ ಇಲ್ಲಿ ಲೋಕಲ್ ಡಿಮಾಂಡ್ ಸ್ವಲ್ಪ ಕಮ್ಮಿ, ಯಾಕೆಂದ್ರೆ ಇಲ್ಲಿ ನಾವು ಗೆರಟೆ ಅಂದ್ರೆ ತಾತ್ಸಾರ ಆಗಿದೆ.
ಹ್ಮ್ ಕರೆಕ್ಟ್.
ಸೊ ಇದು ಉತ್ಪನ್ನ ನೋಡುವಾಗ ಎಲ್ರು ನಾವು ಸ್ಟಾಲ್ ಅಲ್ಲಿ ಹಾಕ್ತಿದ್ದೀವಿ.
ಹ್ಮ್ ಹ್ಮ್
ಸ್ಟಾಲ್ ಅಲ್ಲಿ ನೋಡುವಾಗ ಎಲ್ಲಿ ಖುಷಿ ಆಗ್ತದೆ, ಇಂಥದ್ದೊಂದು ಮಾಡಬಹುದು ಅಂತ ನಮ್ಮ ಫೀಡ್ಬ್ಯಾಕ್ ಬರ್ತಾ ಇದೆ.
ಖಂಡಿತ.
ಬಟ್ ನಮ್ಗೆ ತುಂಬಾ ಔಟ್ಸೈಡ್ ಆರ್ಡರ್ ಬರ್ತಾ ಇದೆ, ಅಂದ್ರೆ ಹೊರಗಿಂದ ಮೇನ್ಲಿ ಕಾರ್ಪೊರೇಟ್ ಕಂಪನಿಯಿಂದ ಆರ್ಡರ್ ಬರ್ತಾ ಇದೆ.
ಹ್ಮ್ ಓ
ಸೊ ಅದನ್ನೀಗ ಪೂರೈಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ.
ಸೊ ಮುಂದೆ ಏನೆಲ್ಲ ಮಾಡ್ಬೇಕು ಅಂತೀರಿ ನಿಮ್ಗೆ?
ಮೇನ್ ಕಾರ್ಪೊರೇಟ್ ಗಿಫ್ಟಿಂಗ್ ಮತ್ತೆ ಎಕ್ಸ್ಪೋರ್ಟ್ ಮಾಡ್ಬೇಕಂತ ಇದ್ದೇನೆ.
ಹ್ಮ್ ಸೊ ಇದನ್ನ ಇನ್ನೂ ಲಾರ್ಜ್ ಸ್ಕೇಲ್ ಮಾಡುವಂತಹ ಯೋಚನೆ,
ಹೌದು, ನಮ್ಗೆ ಆರ್ಡರ್ ಸಿಕ್ಕಿದಷ್ಟು ನಮ್ಮ ಸ್ಟಾಫ್ ಜಾಸ್ತಿ ಆಗ್ತದೆ. ನನಗೆ ಇಲ್ಲಿ ಅಬೌಟ್ ಮುಂದೆ ಒಂದು ಇಪ್ಪತ್ತು ಜನರಿಗಾದ್ರೂ ಕೆಲಸ ಕೊಡ್ಬೇಕು ಅಂತ ಒಂದು.
ಬಹುಶಃ ಅದೊಂದು ಒಳ್ಳೆಯ ವಿಚಾರ.
ಹೌದು, ಇಪ್ಪತ್ತು ಲೇಡೀಸ್ನವರಿಗೆ ಇಲ್ಲಿ ಲೋಕಲ್ ಕೆಲಸ ಕೊಡ್ಬೇಕು, ಒಂದು ಒಳ್ಳೆ ಸ್ಯಾಲರಿ ಕೊಡ್ಬೇಕು. ಆಮೇಲೆ ರೈತರಿಗೂ ಕೂಡ ಬೆನಿಫಿಟ್ ಆಗ್ಬೇಕು. ಇದ್ರಲ್ಲಿ ನಾವು ಡೈರೆಕ್ಟ್ ಆಗಿ ಇಲ್ಲಿ ಬಂದು ತೂಕ ಮಾಡಿ ದುಡ್ಡು ಕೊಡುವ ವ್ಯವಸ್ಥೆ ಆಗ್ಬೇಕು ಅಂತ ನಮ್ಮೊಂದು ಪ್ಲಾನ್ ಇದೆ.
ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಹೇಳುವಂಥದ್ದು ಈ ತರ ಕ್ರಾಫ್ಟ್ಗಳಿಗೆ ಬೆಲೆ ಜಾಸ್ತಿ ಅಂತ. ಸೊ ಇದಕ್ಕೆ ಏನು ಹೇಳ್ತೀರಿ? ಇದರ ಹಿಂದಿನ ಪರಿಶ್ರಮ ಎಷ್ಟಿರ್ತದೆ,
ಹೌದು, ಇದು ನೋಡಿ ನಾನು ಹೇಳಿದಾಗೆ ಒಂದು ಟೀ ಕಪ್ ಕಾಫಿ ಕಪ್ ಮಾಡಬೇಕಾದ್ರೆ ಬರೀ ಐದು ಮಾಡ್ಬೋದು ಅಷ್ಟೆ. ಅದಷ್ಟು ನಾಜೂಕಾಗಿ ನೀವು ಫೋಟೋ ತೆಗ್ದೀರಿ, ಅಷ್ಟು ನಾಜೂಕಾಗಿ ಮಾಡ್ಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಾರ್ದು, ಗಮ್ ಹೆಚ್ಚಾಗ್ಬಾರ್ದು, ಗಮ್ ಕಮ್ಮಿ ಆಗ್ಬಾರ್ದು, ಪಾಲಿಶ್ ಸರಿ ಆಗ್ಬೇಕು, ಶೈನಿಂಗ್ ಬರ್ಬೇಕು, ಆಮೇಲೆ ಹೋಲ್ಸ್ ಇರಬಾರ್ದು, ಲೀಕ್ ಆಗ್ಬಾರ್ದು. ಸೊ ಕೆಲಸ ತುಂಬಾ ಇದೆ ಇದಕ್ಕೆ. ಅಷ್ಟು ಟ್ರೈನಿಂಗ್ ತಗೊಂಡು ಆಮೇಲೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಕ್ರಾಫ್ಟ್ ಐಟಮ್ ಯಾವಾಗ್ಲೂ ರೇಟ್ ಜಾಸ್ತಿ ಇದೆ, ಯಾಕೆಂದ್ರೆ ಇದಕ್ಕೆ ಶ್ರಮ ಪರಿಶ್ರಮ ಜಾಸ್ತಿ, ತುಂಬಾ ಜಾಸ್ತಿ.
ಶ್ರಮ ಜಾಸ್ತಿ. ಬಹುಶಃ ಈ ಒಂದು ಕಲೆಗೆ ಒಂದು ಬೆಲೆ ಕಟ್ಟಿದಾಗೆ ಅಂತ. ಅಂದ್ರೆ ಸರಿಯಾದ ಬೆಲೆ ಸಿಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಪರಿಶ್ರಮ ಇದೆ ಅದಕ್ಕೆ ಸರಿಯಾದ ಒಂದು ಬೆಲೆ ಸಿಗ್ಲೇಬೇಕು.
ಹೌದು, ಖಂಡಿತ ಕೊಡ್ಬೇಕು. ಹೌದು ಹೌದು
ಸೊ ಇದನ್ನು ಪುತ್ತೂರಲ್ಲಿ ಮಾಡ್ತಾ ಇರುವಂತದ್ದು ಬಹಳ ಹೆಮ್ಮೆಯ ವಿಚಾರ.
ಹೌದು.
ಸೊ ಹಾಗಾಗಿ
ಇದೊಂದು ಯುನೀಕ್ ಮಾಡುವ ಅಂತ ನಾನು ರೈತನಾಗಿ ನಾನೊಂದು ಆಲೋಚನೆ ಮಾಡಿದ್ದೆ.
ಖಂಡಿತ
ಸಕ್ಸಸ್ ಆಗ್ತದೆ ಅಂತ ಒಂದಿದೆ,
ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ಜೊತೆಗೆ ಇಂಥದ್ದೊಂದು ಯೋಚನೆ ಪ್ರತಿಯೊಬ್ರು ಕೂಡ ಮಾಡ್ಬೋದು ಅಂತ, ಅವರವರ ಬೆಳೆಯಲ್ಲಿ ಏನೆಲ್ಲ ಮೌಲ್ಯವರ್ಧನೆಯನ್ನು ಮಾಡ್ಬೋದು ಕೃಷಿ ಮಾಡ್ಬೋದು
ಖಂಡಿತ ಮಾಡ್ಬೋದು. ಹೌದು, ಯಾವ ಬೆಳೆಯಲ್ಲಿ ಮೌಲ್ಯವರ್ಧನೆ ಮಾಡ್ಬೋದು. ಇವಾಗ ತುಂಬಾ ಜನ ಮಾಡ್ತಾ ಇದ್ದಾರೆ ಮೌಲ್ಯವರ್ಧನೆ. ಎಕ್ಸಾಂಪಲ್ ಕೋಕೋದ ಚಾಕ್ಲೇಟ್ಸ್ ಮಾಡ್ತಾ ಇದ್ದಾರೆ, ಹಪ್ಪಳ ಸಂಡಿಗೆ ಅಂತ ತುಂಬಾ ಜನ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ, ಅದು ಒಂದು ರೀತಿಯಲ್ಲಿ ಸಹಾಯ ಆಗ್ತದೆ ಅಂತ.
ಹೌದು, ಖಂಡಿತ ಆಗ್ತದೆ, ರೈತರಿಗೂ ಆಗ್ತದೆ, ಕೆಲಸ ಕೂಡ ಕೊಡ್ಬೋದು ಜಾಸ್ತಿ ಜನರಿಗೆ, ಎಲ್ಲವೂ ಆಗುತ್ತೆ.
ಖಂಡಿತ. ಸೊ ಈ ಪ್ರಯತ್ನಕ್ಕೆ ನಾನು ನಿಮಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೇನೆ.
ಧನ್ಯವಾದ.
ಅದು ಪುತ್ತೂರಲ್ಲಿ ಈ ಭಾಗದಲ್ಲಿ ಇದೊಂದು ಬೇಕಿತ್ತು. ಹಾಗೆ ಇನ್ನಷ್ಟು ಜನಕ್ಕೆ ಇದರಿಂದ ಉದ್ಯೋಗ ಸಿಗುವಾಗೆ, ಹಾಗೆ ನೀವು ಕೂಡ ಪ್ರತಿಯೊಬ್ರು ಇದರಿಂದ ಖರೀದಿಸಿ ಇದರಿಂದಾಗಿ ಒಂದಿಷ್ಟು ಇವರಿಗೂ ಕೂಡ ಸಹಾಯ ಆಗ್ತದೆ.
ಖಂಡಿತ.
ಜೊತೆಗೆ ಇದೊಂದು ರೀತಿಯ ಕಲೆಯನ್ನ ನಾವು ಉಳಿಸಿದಾಗೆ ಆಗ್ತದೆ. ಗರಟೆಯಿಂದ ಈ ತರವೂ ಮಾಡ್ಬೋದು. ನಾವು ಸಾಧಾರಣವಾಗಿ ಎಲ್ಲರೂ ಒಲೆಗೆ ಹಾಕುವಂತ, ಬಟ್ ಈ ತರ ಮಾಡ್ಬೋದು ಅಂತ ಹೇಳಿದ್ರೆ ಹಾ ಅದರಿಂದ ತಿಳ್ಕೊಳ್ಬೋದು.
ಹೌದು ಹೌದು.
ಹಾಗೆ ಇನ್ನೊಂದು ಗರಟೆಯನ್ನ ಇಲ್ಲಿ ತಂದು ಕೊಡ್ಬೋದಲ್ಲ ಬೇಕಾದ್ರೆ ತೆಂಗಿನ
ಇವಾಗ ನಮ್ಗೆ ಅಂದ್ರೆ ಮಾರ್ಕೆಟ್ ಸ್ಟಾರ್ಟ್ ಆಗ್ಬೇಕು, ಆಮೇಲೆ ನಾವೇ ಅನೌನ್ಸ್ ಮಾಡಿ ಬೇರೆ ಬೇರೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿ ಪೇಪರ್ ಅಲ್ಲಿ ಹಾಕಿ ನಾವೇ ತಗೊಳ್ತೀವಿ.
ಹೇಳ್ತೀವಿ. ಹಾ,
ಇವಾಗ ಸದ್ಯಕ್ಕೆ ನಾವು ಈಗ ನಮ್ದೇ ಇದೆ, ನಾವೇ ಇದು ಮಾಡ್ತಾ ಇದ್ದೀವಿ.
ಎಸ್, ಖಂಡಿತವಾಗಿ. ಸೊ ಹಾಗಾಗಿ ಯಾರೆಲ್ಲ ಬೇಕು ಅವರು ಈ Coco Craft India dot com ಮತ್ತೆ Dot in, so ಇದಕ್ಕೆ ಭೇಟಿ ನೀಡಿ ಅಲ್ಲಿಂದ ಖರೀದಿಸಬಹುದು.
dot in.
ಅಥವಾ ಇವರ ನಂಬರಿಗೆ ವಾಟ್ಸಪ್ ಮುಖಾಂತರ ಕೂಡ ನೀವು ಖರೀದಿಸಿದ್ರೆ ಭಾರತದ ಯಾವುದೇ ಮೂಲೆಗಾದ್ರೂ ತಲುಪಿಸುವಂತಹ ಕೆಲಸವನ್ನ ಮಾಡ್ತೇವೆ.
ಖಂಡಿತ.
ನಾವು ಈಗ ಕಾರ್ಯಕ್ರಮಗಳಲ್ಲಿ ಗಿಫ್ಟ್ ಕೊಡುವಾಗ ಆಗಿರ್ಬೋದು ಅಥವಾ ಮಕ್ಕಳಿಗೆ ಏನೋ ಒಂದು ಐಟಮ್ ಅನ್ನು ಕೊಡುವಾಗ ಇಂತಹ ವಸ್ತುಗಳನ್ನ ಕೊಟ್ರೆ ಅವರಿಗೆ ಖಂಡಿತವಾಗಿ ಶಾಶ್ವತವಾಗಿ ನೆನಪಿರ್ತದೆ. ಇದರ ಹಿಂದಿನ ಪರಿಶ್ರಮ ಕೂಡ ಅವರಿಗೆ ತಿಳಿತದೆ ಅಂತ ಹೇಳುವಂಥದ್ದು ನನ್ನ ಭಾವನೆ.
ಹೌದು. ಆಮೇಲೆ ಇನ್ನೊಂದು ನಾವು ಪ್ರಾಜೆಕ್ಟ್ ಅಲ್ಲಿ ಇದೆ ನಮ್ದು, ಚಿಕ್ಕ ಮಕ್ಕಳಿಗೆ ಎ ಬಿ ಸಿ ಡಿ A B C D Z ವರೆಗೆ ಒಂದು ಬಾಕ್ಸ್, ಆ ಇಂದ ಫುಲ್ ಅದೊಂದು ಬಾಕ್ಸ್.
ಹಾ
ಹಾಗೆ ಕನ್ನಡ, ಹಿಂದಿ ಮತ್ತು ಸದ್ಯಕ್ಕೆ ಇಂಗ್ಲಿಷ್, ಅದು ಮೂವರಲ್ಲಿ ಮಾಡುವ ಒಂದು ಬಾಕ್ಸ್ ಮಾಡಿ ಮಕ್ಕಳಿಗೆ ಒಂದು.
ಓಕೆ
ಆಮೇಲೆ ಚಿಕ್ಕ ಚಿಕ್ಕ ಆಟ ಸಾಮಾನಾಗೆ ಬೇರೆ ಬೇರೆ ಈಗ ಆನೆ, ಕುದುರೆ ಅಂತದ್ದು ಕೂಡ ಮಾಡುವ ಒಂದು ಆಟ ಆಡ್ಲಿಕ್ಕೆ ಮಾಡುವುದು.
ಹಾ
ಯಾಕಂದ್ರೆ ಇದು eco friendly ಆಗಿ plastic ಬೇಡ.
eco friend, ಕರೆಕ್ಟ್ ಕರೆಕ್ಟ್. ಬಹುಶಃ ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಅದನ್ನ ಜಾಸ್ತಿ ಬಾಯಿಗೆ ಹಾಕುವಂಥದ್ದು ಇದನ್ನ ಮಾಡ್ತಾರೆ, ಬಟ್ ಇದನ್ನ ಯೂಸ್ ಮಾಡಿದ್ರೆ ಖಂಡಿತವಾಗಿ ಅದು ಒಳ್ಳೇದಾಗ್ತದೆ ಅಂತ.
ಹೌದು ಹೌದು, ಸಮಸ್ಯೆ ಇಲ್ಲ.
ಸೊ ಇಷ್ಟೊತ್ತು ಎಲ್ಲವನ್ನ ನೀವು ತೋರಿಸಿದ್ರಿ. ಹಾಗಾಗಿ ಕೋಕೋ ಕ್ರಾಫ್ಟ್ ಇಂಡಿಯಾಕ್ಕೆ ನೀವು ಎಲ್ಲ ಸಪೋರ್ಟ್ ಮಾಡಿ, ಪ್ರತಿಯೊಬ್ರು ಕೂಡ ಇದನ್ನ ಖರೀದಿಸಿ ನೋಡಿ ಪ್ರೋತ್ಸಾಹಿಸಿ. ನಮಸ್ಕಾರ.